ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಹಲಗೇರಿ ಮಹೇಶ್ ಅವರಿಗೆ ಹೂವಿನ ಹಾರ ಹಾಕೋದ್ರ ಮುಖಾಂತರವಾಗಿ ಗೌರವ ಸಮರ್ಪಣೆ. ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಕಂದಗಲ್ ಗೋಣಪ್ಪ ಇವರಿಗೆ ಹೂವಿನ ಹಾರ ಹಾಕೋದ್ರ ಮುಖಾಂತರ ಅವರಿಗೆ ಗೌರವ ಸಮರ್ಪಣೆ. ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀ ಇಸ್ಮಾಯಿಲ್ ಜಬೀವುಲ್ಲಾ ಇವರಿಗೂ ಕೂಡ ಹೂವಿನ ಹಾರ ಹಾಕೋದ್ರ ಮುಖಾಂತರವಾಗಿ ಸಹ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಕೃಷ್ಣನಾಯ್ಕ ಎಲ್ ಇವರಿಗೂ ಕೂಡ ಹೂವಿನ ಹಾರ ಹಾಕೋದ್ರ ಮುಖಾಂತರವಾಗಿ ಗೌರವ ಸಮರ್ಪಣೆ. ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಎಚ್.ಎಂ. ಪ್ರದೀಪ್ ಇವರಿಗೂ ಕೂಡ ಹೂವಿನ ಹಾರ ಹಾಕೋದ್ರ ಮುಖಾಂತರವಾಗಿಯೇ ಗೌರವ ಸಮರ್ಪಣೆ. ಖಜಾಂಚಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ರಾಜು ಎಲ್ ಅಂಗಡಿ ಇವರಿಗೂ ಕೂಡ ಹೂವಿನ ಹಾರ ಹಾಕೋದ್ರ ಮುಖಾಂತರವಾಗಿ ಗೌರವ ಸಮರ್ಪಣೆ. ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಮಾರುತೇಶ್ ನಾಯ್ಕ್ ಇವರಿಗೂ ಕೂಡ ಗುತ್ತಿಗೆದಾರರ ಸಂಘ ಗುತ್ತಿಗೆದಾರರ ಇವರುಗಳಿಂದ ಇವರಿಗೆ ಗೌರವ ಸಮರ್ಪಣೆ. ಸಲಹೆಗಾರ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಶಿವನಗೌಡರು ಇವರಿಗೂ ಕೂಡ ಹೂವಿನ ಹಾರ ಹಾಕೋದ್ರ ಮುಖಾಂತರವಾಗಿ ಗೌರವ ಸಮರ್ಪಣೆ. ಶ್ರೀ ಉಂಡಿ ಗೌಡ ಸಾಹೇಬ್ ಇವರಿಗೂ ಕೂಡ ಹೂವಿನ ಹಾರ ಹಾಕೋದ್ರ ಮುಖಾಂತರವಾಗಿ ಗೌರವ ಸಮರ್ಪಣೆ. ಶ್ರೀ ಎಚ್ ಲೋಕೇಶ್ ಗುತ್ತಿಗೆದಾರರು ಇವರಿಗೂ ಕೂಡ ಹೂವಿನ ಹಾರ ಹಾಕೋದ್ರ ಮುಖಾಂತರವಾಗಿ ಗೌರವ ಸಮರ್ಪಣೆ. ಶ್ರೀ ಕಾಜಾ ಹುಸೇನ್ ಇವರಿಗೂ ಕೂಡ ಹೂವಿನ ಹಾರ ಹಾಕೋದ್ರ ಮುಖಾಂತರವಾಗಿ ಗೌರವ ಸಮರ್ಪಣೆ.
ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುತ್ತಿಗೆದಾರರ ಸಂಘದ ಸಭೆಯನ್ನು ಕರೆಯಲಾಗಿತ್ತು. ಸರ್ವಾನುಮತದಿಂದ ಗುತ್ತಿಗೆದಾರರ ಸಂಘದ ತಾಲೂಕಾ ಅಧ್ಯಕ್ಷರಾಗಿ ಶ್ರೀ ಹಲಗೇರಿ ಮಹೇಶ್ ಇವರು ಆಯ್ಕೆಗೊಂಡಿದ್ದಾರೆ. ಗೌರವಾಧ್ಯಕ್ಷರಾಗಿ ಹಿರಿಯ ಗುತ್ತಿಗೆದಾರರಾದಂತಹ ಮುದ್ದಿ ಸುರೇಶ್, ಎಲ್.ಜಿ. ಹೊನ್ನಪ್ಪನವರು ಗೌರವ ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಅಧ್ಯಕ್ಷರಾಗಿ ಶ್ರೀ ಹಲಗೇರಿ ಮಹೇಶ್ ಇವರು ಆಯ್ಕೆಗೊಂಡಿದ್ದಾರೆ. ಉಪಾಧ್ಯಕ್ಷರಾಗಿ ಶ್ರೀ ಕಂದಗಲ್ ಗೋಣೆಪ್ಪ, ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ಇಸ್ಮಾಯಿಲ್ ಜಬೀವುಲ್ಲಾ, ಸಹ ಕಾರ್ಯದರ್ಶಿಯಾಗಿ ಶ್ರೀ ಕೃಷ್ಣ ನಾಯ್ಕ್ ಎಲ್, ಸಂಘಟನಾ ಕಾರ್ಯದರ್ಶಿಯಾಗಿ ಎಚ್.ಎಂ. ಪ್ರದೀಪ್, ಖಜಾಂಚಿಯಾಗಿ ರಾಜು ಎಲ್ ಅಂಗಡಿ, ಜಿಲ್ಲಾ ಪ್ರತಿನಿಧಿಯಾಗಿ ಮಾರುತೇಶ್ ನಾಯ್ಕ್ ಇವರು ಒಮ್ಮತದ ಏನೋ ಒಂದು ಅಭ್ಯರ್ಥಿಗಳಾಗಿ ಒಮ್ಮತದ ಪದಾಧಿಕಾರಿಗಳಾಗಿ ಆಯ್ಕೆಗೊಂಡಿದ್ದಾರೆ. ನೂತನ ಅಧ್ಯಕ್ಷರಾದಂತಹ ಹಲಗೇರಿ ಮಹೇಶ್ ಅವರು ಮಾತನಾಡುವುದರ ಮೂಲಕ, ಅತ್ಯಂತ ಸಂಕಷ್ಟದಲ್ಲಿದ್ದೀವಿ ಸದ್ಯದ ಪರಿಸ್ಥಿತಿಯಲ್ಲಿ ಗುತ್ತಿಗೆದಾರರೆಲ್ಲರೂ ಕೂಡ, ನಾವೆಲ್ಲರೂ ಒಂದೇ ಮನೆಯ ಮಕ್ಕಳಂತೆ, ಒಂದೇ ಮನೆಯ ಸಹೋದರರಂತೆ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ ಸಂಘದ ನಿಯಮಾವಳಿಗೆ ಬದ್ಧವಾಗಿರಬೇಕು ಎನ್ನುವಂತಹ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಅದೇ ರೀತಿಯಾಗಿ ಸಂಘದ ಸಲಹೆಗಾರರಾಗಿ ಹಿರಿಯ ಗುತ್ತಿಗೆದಾರರಾದಂತಹ ಶಿವನಗೌಡರವರು, ಕಾಗದದ ಗೌಸ್ ಮೋದಿನ್, ಎಚ್ ಲೋಕೇಶ್, ಖಾಜಾ ಹುಸೇನ್ ಅವರು ಆಯ್ಕೆಗೊಂಡಿದ್ದಾರೆ. ಸಂಘದ ಸಲಹೆಗಾರರಾಗಿ ಎಲ್ಲರನ್ನ ಅಭಿನಂದಿಸಿದರು. ನೂತನ ಎಲ್ಲ ಪದಾಧಿಕಾರಿಗಳನ್ನು ಅಭಿನಂದಿಸಲಾಯಿತು.
ಅಭಿಪ್ರಾಯದಲ್ಲಿ ಎಲ್ಲರ ಒಕ್ಕೊರಲಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಎಲ್ಲರ ಆಯ್ಕೆಯಂತೆ ಇಂದು ನಡೆದ ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಗೌರವ ಅಧ್ಯಕ್ಷರಾಗಿ ಶ್ರೀ ಎಲ್.ಜಿ. ಹೊನ್ನಪ್ಪನವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಅಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ, ಹಲಗೇರಿ ಮಹೇಶ್ ನನ್ನನ್ನು ಆಯ್ಕೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಉಪಾಧ್ಯಕ್ಷರಾಗಿ ಶ್ರೀ ಕಂದಗಲ್ ಗೋಣೆಪ್ಪನವರನ್ನು ಆಯ್ಕೆ ಮಾಡಿದ್ದಾರೆ. ಅದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಪ್ರಧಾನ ಕಾರ್ಯದರ್ಶಿಯಾಗಿ ಇಸ್ಮಾಯಿಲ್ ಜಬಿಯುಲ್ಲಾ ಇವರನ್ನು ಆಯ್ಕೆ ಮಾಡಿದ್ದಾರೆ. ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಉಪ ಕಾರ್ಯದರ್ಶಿಯಾಗಿ ಶ್ರೀ ಕೃಷ್ಣನಾಯ್ಕ ಎಲ್ ಇವರನ್ನು ಆಯ್ಕೆ ಮಾಡಿದ್ದಾರೆ. ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಮತ್ತು ಖಜಾಂಚಿಯಾಗಿ ರಾಜು ಎಲ್ ಅಂಗಡಿ ಇವರನ್ನು ಆಯ್ಕೆ ಮಾಡಿದ್ದಾರೆ. ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಸಂಘಟನಾ ಕಾರ್ಯದರ್ಶಿಯಾಗಿ ಎಚ್.ಎಂ. ಪ್ರದೀಪ್ ಇವರನ್ನು ಆಯ್ಕೆ ಮಾಡಲಾಗಿದೆ. ಇವರಿಗೂ ಕೂಡ ಸ್ವಾಗತ. ಮತ್ತು ಜಿಲ್ಲಾ ಪ್ರತಿನಿಧಿಯಾಗಿ ಮಾರುತೇಶ್ ನಾಯ್ಕ್ ಇವರನ್ನು ಆಯ್ಕೆ ಮಾಡಲಾಗಿದೆ. ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಗುತ್ತಿಗೆದಾರರು ಆಗಮಿಸಿ ಈ ಕಾರ್ಯಕ್ರಮವನ್ನು, ಈ ಆಯ್ಕೆ ಪ್ರಕ್ರಿಯೆಯಲ್ಲಿ, ಈ ಸಂಘಟನೆ ರಚನೆ ಮಾಡುವಲ್ಲಿ ತಮ್ಮ ಎಲ್ಲರ ಪಾತ್ರ ಬಹುಮುಖ್ಯವಾಗಿತ್ತು. ಅದರಂತೆ ಯಾವುದೇ ಗೊಂದಲಗಳಿಲ್ಲದೆ ಸುಸೂತ್ರವಾಗಿ ಈ ಆಯ್ಕೆ ಪ್ರಕ್ರಿಯೆಯನ್ನು ಮಾಡಿದ್ದಕ್ಕಾಗಿ ಎಲ್ಲ ಹಿರಿಯ ಗುತ್ತಿಗೆದಾರರಿಗೂ, ಎಲ್ಲ ಕಿರಿಯ ಗುತ್ತಿಗೆದಾರರಿಗೂ, ಎಲ್ಲ ಅಣ್ಣ ತಮ್ಮಂದಿರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಸಂಘಟನೆ ಕೇವಲ ಸಂಘಟನೆ ಹೆಸರುಗಳಲ್ಲಿ ಮಾತ್ರ ಅಲ್ಲದೆ, ಈ ಒಂದು ಸಂಘಟನೆ ನಮಗೆ ಆಗ್ತಿರುವಂಥ, ಗುತ್ತಿಗೆದಾರರಿಗೆ ಆಗ್ತಿರುವಂಥ ಕಷ್ಟಗಳು, ನೋವುಗಳು, ನಾವು ಅಗೌರವ ಸಿಗ್ತಾ ಇಲ್ಲ ನಮಗೆ. ಇದರಿಂದ ಹೊರಗೆ ಬರಬೇಕು. ಎಷ್ಟೋ ಕಾಂಟ್ರಾಕ್ಟರ್ ಇವತ್ತು ಆತ್ಮಹತ್ಯೆ ಮಾಡ್ಕೊಂತಿದ್ದಾರೆ. ಅವರಿಗೆ ಒಂದು ಸ್ಥೈರ್ಯ ಮತ್ತು ಧೈರ್ಯ ತಂದು ಕೊಡಬೇಕು. ನಾವು ಅದನ್ನು ಕೊಡಬೇಕಂದ್ರೆ ನಾವು ಏಕತೆ ಮತ್ತು ಒಗ್ಗಟ್ಟಾಗಿದ್ದಾಗ ಮಾತ್ರ ಇದು ಸಾಧ್ಯ ಆಗುತ್ತೆ. ನಾವು ನಿಸ್ವಾರ್ಥದಿಂದ ಸೇವೆ ಮಾಡಿದ್ರೆ ಮಾತ್ರ ಇದು ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನೇ ಕಷ್ಟ ಇದ್ರೂ ನಾವೊಂದು ಇಲ್ಲಿ ಒಂದು ಕಚೇರಿ ಅಂತ ಮಾಡೋಣ. ಈ ಕಚೇರಿ ಮುಖಾಂತರ ತಮ್ಮ ಪ್ರತಿ ತಿಂಗಳು ಒಂದು ಸಭೆಯನ್ನು ಮಾಡಿ ತಮ್ಮ ಅಭಿಪ್ರಾಯಗಳನ್ನು, ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಇಲ್ಲಿ ಹೇಳ್ಕೋಬೇಕು. ಇಲ್ಲಿ ಹೇಳ್ಕೊಂಡಾಗ ಈಗ ಆಗ್ತಿರ್ತಕ್ಕಂಥ ತಾಂತ್ರಿಕ ದೋಷಗಳಿರ್ಬೋದು, ಜನಪ್ರತಿನಿಧಿಗಳಿಂದ ಆಗ್ತಿರೋಂಥ ತೊಂದರೆಗಳಿರ್ಬೋದು, ಸ್ಥಳೀಯ ಸದಸ್ಯರಿಂದ ಆಗ್ತಿರ್ತಕ್ಕಂಥ ತೊಂದರೆಗಳಿರ್ಬೋದು, ಮತ್ತು ಜಿಲ್ಲೆ ಮೀರಿ ನಾವೀಗ ಕೆಲವೊಂದು ಟೆಂಡರ್ಗಳನ್ನು ತಗೊಂಡಿರ್ತೀವಿ, 2-3 ವರ್ಷ ಆದ್ರೂ ನಮಗೆ ಬಿಲ್ ಆಗೋದಿಲ್ಲ. ಯಾವನೋ ಬೆಂಗಳೂರಲ್ಲಿರೋ ಬ್ರೋಕರ್ನ ಹಿಡ್ಕೊಂಡು ನಾವು 8% 10% ಕೊಟ್ಟು ಅಲ್ಲಿ ಮೋಸ ಹೋಗಿರ್ತೀವಿ. ಅದಕ್ಕೆ ಒಂದು ಸಲಹೆ ಬೇಕು. ಆಮೇಲೆ ಕಾನೂನು ರೀತಿಯಾಗಿ ನಾವು ಏನು ಹೋರಾಟ ಮಾಡಬೇಕು, ಅದಕ್ಕೋಸ್ಕರ ನಾವೊಬ್ಬ ಲಾಯರ್ನ, ಒಬ್ಬ ವಕೀಲರನ್ನ ನೇಮಕ ಮಾಡ್ಕೋಬೇಕು. ಈ ರೀತಿ ಮುಂದುವರೆದ ದಿನಗಳಲ್ಲಿ ಎಲ್ಲರ ಸಲಹೆಗಳಂತೆ ಒಂದೇ ಕುಟುಂಬದಂತೆ ನಾವು ಅಣ್ಣ ತಮ್ಮರಂತೆ ಭಾವಿಸ್ಕೊಂಡು ಯಾವುದೇ ಸ್ವಾರ್ಥ ಇಲ್ದಂಗೆ ನಿಸ್ವಾರ್ಥ ಸೇವೆಯಿಂದ ಇದನ್ನು ಸಂಘಟನೆಯನ್ನು ಮುಂದುವರ್ಸ್ಕೊಂಡು ಹೋಗೋಣ. ತಾವೆಲ್ಲರೂ ಕೈ ಜೋಡಿಸ್ಬೇಕಂತ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ತೀನಿ.